ಗೊತ್ತಾಗಲ್ವ ಏರ್ ಬಿಟ್ಟಿದ್ದೀರಲ್ಲ ಗಾಡಿದು?
ನಿಮ್ಮನ್ನ ಯಾರತ್ತ ಕೇಳಿದ್ರು ಮೇಲೆ?
ಹಾಂ, ಎಲ್ಲಿ ಕ್ಲೋಸ್ ಅಂತ ಹಾಕಿದ್ದೀರಾ?
ಯಾರತ್ತ ಕೇಳಿದ್ರು ಸರ್? ಸರ್ ಕ್ಲೋಸ್ ಇದು ರೋಡ್ ಅಲ್ಲ ಇದು, ಅಲ್ಲಲ್ಲ ಕ್ಲೋ ಈ ರೋಡ್ ಇರೋದು ಆ ಕಡೆ.
ಅಲ್ಲ ಸರ್, ಕ್ಲೋಸ್ ಅಂತ ಹಾಕಿ. ಬೇರೆ ನೀವೇ ಹೇಳ್ತಿದ್ರಲ್ರಿ ಬಿಡ್ತೀನಿ ಗಾಳಿ ಬಿಡ್ತೀನಿ ಗಾಳಿ ಬಿಡ್ತೀನಿ ಅಂತ ಐವತ್ತು ಸಲ ಹೇಳಿದ್ರಿ. ಹೇಳಿದ್ ನೀವು ಇನ್ನೇನು ಬಿಡ್ತಾರೆ? ಒಬ್ರದ್ದು ಬಿಟ್ರೆ ಯಾವನೋ ಕೋತ್ ನನ್ನ ಮಗ ಬೋಳಿ ಮಗ ಅವ್ನು ನಮ್ಮನ್ನ ಯಾಕೆ ಬಿಟ್ಟ ಅಂತ ಹೇಳ್ಬೋದು. ಎಲ್ರದ್ದು ಬಿಟ್ಟವ್ರೆ ಮಿಂಡ್ರು ಕೊಡ್ತಾರು.
ಗುರು ಲಿಟ್ರಲಿ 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 ಅಂದರೆ ಕ್ಯಾಮ್ರದ ಒಂದು ಐದು ನಿಮಿಷ ಹತ್ತು ನಿಮಿಷ ವೆಯ್ಟ್ ಮಾಡಿಬಿಟ್ರೆ ಕ್ಯಾಮ್ರಾದ ಸಾಕಾದಾಗ ಕಾಣಿಸುತ್ತೆ. ಓ ನೊಜ್ಜಿ, ಲಿಟ್ರಲಿ ಇದೆ ಫಸ್ಟ್ ಈ ಥರ ನೋಡ್ತಿರೋದು. ಏಳು ಗಂಟೆ ಆದಮೇಲೆ ಯಾರು ಎಷ್ಟು ಟೈಮ್ ಹೇಳು? ಏಳು ಗಂಟೆ ಆದಮೇಲೆ ಯಾರು ಬಿಡೋಣ ಅನ್ಸುತ್ತೆ. ಮುಂದೆ ಏನು ಕಾಣಿಸ್ತಿದೆ ಇವು, ಇದು ನೋಡಬೇಕು ಅಂದರೆ ನಾವು ಬ್ಯಾಂಗ್ಳೂರಿಂದ ಆಲ್ಮೋಸ್ಟು ತ್ರೀ ತರ್ಟಿ ಫೋರ್ಗೆ ಬಿಟ್ಟರೆ ಆಲ್ಮೋಸ್ಟ್ ಸಿಕ್ಸಿಗೆ ಬರ್ತೀವಿ. ಒಂದು ಇಪ್ಪತ್ತು ನಿಮಿಷ ಟ್ರೆಕ್ಕಿಂಗು. ಆಮೇಲೆ ಆಫ್ ಮಾಡೋ ಸಾಂಗ್ಲೇ ಅಲ್ಲ, ನಾನು ವೀಡಿಯೋ ಮಾಡ್ತಿದ್ದೀನಿ ಅದಕ್ಕೆ ಖುಷಿ ಅಲ್ಲ, ನನಗೆ ಕಾಪಿರೈಟ್ ಆಗುತ್ತೆ. ಟಾಟಾಡ. ಹಾಂ ನೋಡಿ, ಅರಸೇ ಬಿಟ್ಟ ಬೋಳಿ ಮಗ. ಹಾಂ, ಇನ್ನು ಬ್ಯಾಂಗ್ಳೂರಿಂದ ಕರೆಕ್ಟಾಗಿ ನೀವು ಮೂರುವರೆ ನಾಲ್ಕು ಗಂಟೆಗೆ ಬಿಟ್ಟರೆ ಆಲ್ಮೋಸ್ಟ್ ಇಲ್ಲಿ ಆರು ಗಂಟೆ ಬರ್ತೀರಾ. ಎರಡು ನೈಂಟಿ ಆಲ್ಮೋಸ್ಟ್ ನೈಂಟಿ, ನಾನು ನಮ್ಮ ಏರಿಯಾದಿಂದ ನೈಂಟಿ ಆಲ್ಮೋಸ್ಟ್ ಏಯ್ಟಿ ಅನ್ಕೊಳ್ಳೋಣ, ಆವ್ರೇಜ್ ಏಯ್ಟಿ ಎಲ್ರಿಗೂ ಆಲ್ಮೋಸ್ಟ್ ಬೆಂಗಳೂರಿಂದ. ಸೊ ಬಂದರೆ ಈ ವ್ಯೂನ ನೀವು ಒಂದು ಇಪ್ಪತ್ತು ನಿಮಿಷ ಟ್ರೆಕ್ ಮಾಡಬೇಕು. ambaji durga ಒಂದು ಕೆಳಗಡೆ ನಮ್ಮದು ಅಲ್ಲಿಂದ ದೇವಸ್ಥಾನ ಇದೆ, ದೇವಸ್ಥಾನದಿಂದ ಇಪ್ಪತ್ತು ನಿಮಿಷ ಸ್ವಲ್ಪ ಬೆಟ್ಟ ಥರ ಇದೆ, ಒಂದು ಇಪ್ಪತ್ತು ನಿಮಿಷ ಟ್ರೆಕ್ ಅಷ್ಟೇ, ಅಷ್ಟೊಂದೇನು ರಿಸ್ಕ್ ಅನ್ಸಲ್ಲ. ಬಟ್ ಮೇಲ್ಗಡೆ ಬಂದಾಗ ಸಿಗುತ್ತೆ ವ್ಯೂ ಗುರು, ಅಲ್ಟಿಮೇಟ್ ವ್ಯೂ. ಅಲ್ಲೊಂದು ಬೆಟ್ಟ ಇದೆ, ಉಳಿಗೆ ಹೋಗ್ಬಿಟ್ಟೈತೆ ಬೆಟ್ಟ ಫಾಗಿಂಗ್ ಸಕ್ಕತ್ತಾಗಿ. ಇವಾಗಂತೂ ನೀವು ನಾವು ಇನ್ನು ಇನ್ನೂ ಇನ್ನೂ ಇದೆ ಫುಲ್ ವೀಡಿಯೋ ಬೇಕಂದ್ರೆ ಯೂಟ್ಯೂಬಲ್ಲಿ ಹಾಕಿರ್ತೀನಿ ನೋಡ್ರಿ. ಟೈಮ್ ಲ್ಯಾಪ್ಸ್ ಎಲ್ಲ ಮಾಡಿದ್ದೀನಿ, ಕೆಳಗಡೆ ಅಲ್ಲಿವರೆಗೂ ಹೋಗಿ ಎಲ್ಲ ವೀಡಿಯೋ ಮಾಡಿದ್ದೀವಿ. ಅಲ್ಟಿಮೇಟ್ ಆಗಿತ್ತು ಮಾತ್ರ, ಸೀರಿಯಸ್ಲಿ ಸಖತ್ ಇಷ್ಟ ಆಗೋಯ್ತು ನನಗೆ.
ಹಾಂ, ಥ್ರೆಡಿಂಗ್ ಕ್ಯಾಪ ಏನಿಲ್ವಾ? ಇದು ಯಾವ್ದು ಗುರು ಹಣೆ ಬರ? ನಂದು ಫ್ರಂಟ್ ಬಿಟ್ಟಿಲ್ಲ, ಬ್ಯಾಕ್ ಬಿಟ್ಟಿದ್ದಾನೆ. ಕೇಳೋಣ ಬನ್ನಿ. ಏನು ನನ್ನ ಮಕ್ಕಳು ಇವರು? ಥೂ, ಬೇರೆ ಬಿಟ್ಬಿಟ್ಟವ್ರೆ ಗಾಡಿದು. ಮುಂದೆ ಸ್ವಲ್ಪ ಬಿಟ್ಟವ್ರೆ. ನಿಮ್ಗೇನು ಗೊತ್ತಾಗಲ್ವ ಅಣ್ಣ ಏರ್ ಬಿಟ್ಟಿದ್ದೀರಲ್ಲ?
ಏನು
ಗೊತ್ತಾಗಲ್ವ ಏರ್ ಬಿಟ್ಟಿದ್ದೀರಲ್ಲ ಗಾಡಿದು?
ನಿಮ್ಮನ್ನ ಯಾರತ್ತ ಕೇಳಿದ್ರು ಮೇಲೆ?
ಹಾಂ, ಎಲ್ಲಿ ಕ್ಲೋಸ್ ಅಂತ ಹಾಕಿದ್ದೀರಾ?
ಯಾರತ್ತ ಕೇಳಿದ್ರು ಸರ್? ಸರ್ ಕ್ಲೋಸ್ ಇದು ರೋಡ್ ಅಲ್ಲ ಇದು, ಅಲ್ಲಲ್ಲ ಕ್ಲೋ ಈ ರೋಡ್ ಇರೋದು ಆ ಕಡೆ.
ಅಲ್ಲ ಸರ್, ಕ್ಲೋಸ್ ಅಂತ ಹಾಕಿ.
ಗಾಳಿ ಬಿಟ್ಟಿದ್ದು
ನಿಮ್ಮ ಬಾರೆ ನೀವೇ ಹೇಳ್ತಿದ್ರಲ್ರಿ ಬಿಡ್ತೀನಿ ಗಾಳಿ ಬಿಡ್ತೀನಿ ಗಾಳಿ ಬಿಡ್ತೀನಿ ಅಂತ ಐವತ್ತು ಸಲ ಹೇಳಿದ್ರಿ. ಹೇಳಿದ್ ನೀವು ಇನ್ನೇನು ಬಿಡ್ತಾರೆ? ಒಬ್ರದ್ದು ಬಿಟ್ರೆ ಯಾವನೋ ಕೋತ್ ನನ್ನ ಮಗ ಬೋಳಿ ಮಗ ಅವ್ನು ನಮ್ಮನ್ನ ಯಾಕೆ ಬಿಟ್ಟ ಅಂತ ಹೇಳ್ಬೋದು. ಎಲ್ರದ್ದು ಬಿಟ್ಟವ್ರೆ ಮಿಂಡ್ರು ಕೊಡ್ತಾರು. ನೀವು ನಾನು ನಿಮ್ಗೆ ಹೇಳ್ತಿಲ್ಲ, ಬಿಟ್ಟಿರೋ ಹೇಳ್ತಿದ್ದೀನಿ.
ಆಯ್ತು ಹೋಗಿರಪ್ಪ ಬಾ.
ಯಾರು ನಮಗ್ ಗೊತ್ತಿಲ್ಲ,
ನೀವು ಕರೆಕ್ಟಾಗಿ ನೀವು ಕರೆಕ್ಟಾಗಿ ಏನೇ ಇದ್ರು
ಕರೆಕ್ಟಾಗಿ ಅವ್ರ ಏ ನೋಡಿ ನಡಿ ಬ್ರೋ.
ನಾನೇನೋ ಬಿಟ್ಟಿದ್ರೆ ನಾನು ದೇವಸ್ಥಾನದಾಗ ನುಗ್ತೀನಿ ಬನ್ನಿ.
ನುಗ್ಗದಲ್ಲ ಮತ್ತೆ ಯಾರು ನೀವು ಇಲ್ಲಿ ನೋಡಿ, ಇದ್ರೆ ಇದೇ ತಾನೇ ನೀವು ಫಾರೆಸ್ಟ್ ಡಿಪಾರ್ಟ್ಮೆಂಟ್, ನೀವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ತಾನೇ ನೀವು
ಅಲ್ಲ, ದೇವಸ್ಥಾನದಾಗ ನುಗ್ತೀನಿ ಬನ್ನಿ. ನಾನು ಸುಳ್ಳು ಹೇಳಾಗಿದ್ರೆ ಬನ್ನಿ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರನ್ನ ಬಿಟ್ಟಿದ್ರೆ
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ನಿಮ್ಮ ಕೆಲಸ ಏನಾಗುತ್ತೆ?
ಬಿಟ್ಟಿದ್ರ?
ನಿಮ್ಮ ಕೆಲಸ ಏನಾಗುತ್ತೆ?
ಬಿಟ್ಟಿದ್ರ
ನೀವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ನಿಮ್ಮ ಕೆಲಸ ಏನ್ರಿ?
ಹಾ ಬಿಡ್ತೀನಿ ಬಿಡ್ತೀನಿ, ನೀನೇ ಹೇಳ್ತಿದ್ ಕಣಯ್ಯ.
ನೀವು ಪ್ರೊಟೆಸ್ಟ್ ಮಾಡೋದು ಕೆಲಸ.
ಕೋತ್ ನನ್ನ ಮಕ್ಕಳು.
ನಾ ಬ್ಲಾ ಬಿಟ್ಟಿದ್ರ ದೇವಸ್ಥಾನ ಇದೆ ಬನ್ನಿ, ನುಗ್ಗೋಣ. ದೇವಸ್ಥಾನ ಇದೆ ಬನ್ನಿ.
ಅಣ್ಣ ಇಲ್ಲಿ ಇಲ್ಲಿ ಕ್ಲೋಸ್ ಮಾಡಿ, ಯಾ ನೀವು ಕ್ಲೋಸ್ ಮಾಡ್ರೆ ಯಾವ ಬೋಡಿ ಮಕ್ಕಳು ಬರಲ್ಲ.
ಕೆಳಗಡೆ ಬೋರ್ಡ್ ಹಾಕಿ, ಅಡ್ಡ ಹಾಕಿ, ರೋಡಲ್ಲಿ ಅಡ್ಡ ಹಾಕಿ.
ಸರ್ ದೇವ್ರ ಮೇಲೆ ಪ್ರಮಾಣ ಮಾಡಿ.
ಏ ಪ್ರಮಾಣ ನಾನು ಮಾಡ್ತೀನಿ, ನೋಡ್ಕೊಬೇಕು ಮತ್ತೆ.
ಅಲೋನ್ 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 ತಡಿಯೋ. ಡ್ಯೂಟಿ ಇದ್ದಿದ್ಯಾರು? ಡ್ಯೂಟಿ ಇದ್ದಿದ್ದೆ
ಹೇಳ. ಏ ಅಕ್ಕನ ಇಲ್ಲಿ ದೊಡ್ಡ ಜಗಳ ಆಯ್ತದ, ಅವ್ರ ಅಮ್ಮ ರಕ್ತಪರ ರಕ್ತಪಾತ ರಕ್ತಪಾತ ಆಯ್ತದೆ, ಬತ್ತೀನಿ ತಾಡು. ಅವನ ಅಕ್ಕನ ಹೊಡಿತೀನಿ, ಇಲ್ಲಿ ಮೂರು ಜನ ಕೊಲೆ ಮಾಡ್ತೀನಿ ಇವತ್ತು ನಾನು. ಫೋನ್ ಮಾಡ್ತೀನಿ ತಾಡು, ಫೋನ್ ಮಾಡ್ತೀನಿ ತಾಡು.
ಯಾರು
ಸ್ಟೇಷನ್ಗೆ ಬಾ, ನೀನು ಬಿಡ್ಸ್ಕೊಂಡು ಹೋಗಕ್ಕಿಲ್ಲ ಕೋಲಾರ ಹತ್ರ.
ಟ್ರೆಕ್ಕಿಂಗ್ ರೂಟ್ ಎಲ್ಲ ಇದು, ನೀವು ಹೆಂಗೆ ಎಂಟ್ರಿ ಆಗ್ತೀರಾ? ಏ ಸರ್, ಆ ಕಡೆ ಹಾಕಿದ್ರಿ ಬೋರ್ಡು.
ಈ ಕಡೆ ತಾನೇ ನಾವು ಬಂದಿರೋದು.
ಏ ಈ ಕಡೆ ರೋಡೇ ಇಲ್ಲ ರೀ, ಹೆಂಗ್ರಿ ಬರ್ತೀನಿ ನೀವು?
ಇದೇನಣ್ಣ?
ಆ ಕಡೆ ಹಾಕಿದ್ರಿ, ಬಂದ್ ನೋಡ್ಕೊಳ್ರಿ ಸರ್.
ಮತ್ತೆ ಈ ಕಡೆ ಯಾಕೆ ಹಾಕಿಲ್ಲ?
ಈ ಕಡೆ ರೋಡೇ ಇಲ್ಲ, ಮತ್ತೆ ನೀವು ಹೆಂಗ್
ಹಾಂ, ಮತ್ತೆ ನೀವ್ ಹೆಂಗ್ ಬಂದ್ರಿ ಇಲ್ಲಿಗೆ? ರೋಡ್ ಇಲ್ಲ ಅನ್ನೋರು ನೀವ್ ಹೆಂಗ್ ಬಂದ್ರಿ ಇಲ್ಲಿಗೆ ರೋಡ್ ಇಲ್ಲ ಅನ್ನೋರು?
ಸರ್ ನೀವು ಇಲ್ಲಿಗೆಲ್ಲ ಹೋಗ್ತಾ ಇರೋದಕ್ಕೆ ನಾವು ಬಂದಿದ್ದು ನಿಂತ್ಕೊಂಡಿರೋದಲ್ಲೇ.
ಹಾ ಕಳಿಸ್ಬೇಕು. ಗಾಡಿ ಏರಕ್ ಬಿಡ್ತೀರಾ? ಗಾಡಿ ಏರಕ್ ಬಿಡ್ತೀರಾ ನೀವು?
ಇವಾಗ ನಿಮ್ಗೆ ಇದಿಲ್ಲ, ಏನಿಲ್ಲ,
ನಿಂತ್ಕೊಳ್ಳೋ ಪ್ರಶ್ನೆ ಬೇರೆ, ಬೋರ್ಡ್ ಹಾಕೋ ಪ್ರಶ್ನೆ ಬೇರೆ. ಏನ್ ಗೂಗಲ್ ಅಪ್ಡೇಟ್ ಮಾಡಿಲ್ಲ ನೀವು?
ಹೇಳಿ ಸರ್. ಅಲ್ಲ ಇಲ್ಲ ಸರ್, ಆ ಕಡೆ
ಈಗ ಏನಾರು ಕೈಗೇನಾರ ವೀಲ್ ಹೊಡೆದ್ರೆ ಅವ್ನ ಅಜ್ಜಿ ಐದಾರು ಸಾವಿರ ಖರ್ಚು ಬರುತ್ತೆ ನಮ್ಗೆ, ನೀವು ಕೊಟ್ಕೊಡ್ತೀರಾ ನೀವು?
ಫ್ರಂಟ್ ಅಲ್ಲಿ ರೋಡೇ ಅಲ್ಲ ಸರ್, ಲೋಕಲ್ ಪೀಪಲ್ ದೇವಸ್ಥಾನಕ್ಕೆ ಹೋಗಿ ರೋಡ್ ಮಾಡ್ಕೊಂಡಿರೋದು
ಏನ್ ಮಾಡಿಸ್ತೀವಿ
ದೇವಸ್ಥಾನಕ್ಕೆ ತಾನೇ ನಾವು ಬಂದಿರೋದು,
ಫಾರೆಸ್ಟ್ ಲ್ಯಾಂಡ್.
ಇವಾಗ? ಏರ್ ತೆಗ್ದಿರೋದು ಯಾರಣ್ಣ?
ನಾವು ದೇವಸ್ಥಾನಕ್ಕೆ ತಾನೇ ಬಂದಿರೋದು.
ಎಲ್ಲಿ ಬಂದಿರಾ? ಅಲ್ಲಿ ಅಲ್ಲಿ ಏನಕ್ಕೆ ಕೆಲಸ?
ಇದೇನಿದು ಬೈಕ್ ಎಲ್ಲಿತ್ತು ಸರ್?
ಏನು ದೇವಸ್ಥಾನ ಇದು?
ದೇವಸ್ಥಾನ ಪಕ್ಕದಲ್ಲಿ ಹಾಕಿದ್ದೀವಿ
ನೀವೆಲ್ಲಿದ್ರಿ?
ಗಾಡಿ ಹೆಂಗ್ರಿ ಹೋಗುತ್ತೆ ಇದು?
ನಾವು. ದೇವಸ್ಥಾನಕ್ಕೆ ಸರ್ ಬಂದಿರೋದು.
ನಾವು ಸಿಟಿಯಿಂದ ಬಂದಿಲ್ಲ, ಬೆಂಗಳೂರಿಂದ ಬಂದಿರೋದು.
ಅಲ್ಲ, ನೀವು ದೇವಸ್ಥಾನಕ್ಕೆ
ಬೋಳಿ ನನ್ ಮಗ ಒಬ್ಬ ತೆಗಿತಾನೆ, ಕಿತ್ತೋದ್ ನನ್ ಮಕ್ಳು ಎಲ್ಲರೂ ತೆಗ್ದವ್ರು ನಮ್ಮನ್ನ ಬೋಳಿ ಮಕ್ಳು.
ಇರೋ ಅಂತ ಹೇಳ್ತಾ ಇಲ್ಲ ಸರ್.
ಆ ಕಡೆ ಬಿಡಿ ಅಣ್ಣ, ಏರು ಈ ಕಡೆ ಗಾಡಿಗಳಿಗೆ ಯಾಕೆ ಬಿಟ್ರಿ ಅಂತ.
ನೀ ನೀವು ಅಂಥವ್ರಾಗಿದ್ರೆ ಏರ್ ಬಿಡ್ತಾನೆ ಇರ್ಲಿಲ್ಲ ಅಣ್ಣ.
ಸರ್, ನಾನು ಆ ವಿಚಾರ ಬಗ್ಗೆ ಮಾತಾಡ್ತೀನಿ, ನಂಗೆ ಗೊತ್ತಿಲ್ಲ, ನಾನು ಇವಾಗೆ ಬಂದಿದ್ದು.
ಸೀರಿಯಸ್ ಆಗಣ, ಅವ್ರು ಬಂದಾಗ ನಮ್ಗೆ ಡೈರೆಕ್ಟಾಗಿ ಡೈರೆಕ್ಟಾಗಿ ಹೇಳಿದ್ರು, ಏರ್ ಬಿಟ್ಬಿಡ್ತೀನಿ, ಎಲ್ಲ ಗಾಡಿ ಇದೆ, ಏರ್ ಬಿಟ್ಬಿಡ್ತೀನಿ, ಏರ್ ಬಿಟ್ಬಿಡ್ತೀನಿ ಅಂತ. ಇನ್ ಯಾರು ಬಿಡ್ತಾರೆ? ಹೋಗ್ಲಿ ಹೇಳ, ಒಂದ್ ಗಾಡಿ ಬಿಟ್ರ ಎರಡು ಗಾಡಿ ಬಿಟ್ರ, ಇವ ಪಾಪ ಯಾರೋ ಒಬ್ಬ ಬಿಟ್ಟ ಅಂತ ಹೇಳಕ್ ಒಂದ್ ಗಾಡಿ ಬಿಟ್ರೆ ಓಕೆ. ಎಲ್ಲ ಒಂದು ಗಾಡಿಲಿ ಯಾರಿದ್ಯಾ? ಎಲ್ಲ ಗಾಡಿಲಿ ಏರಿಲ್ಲ. ಈಗ ನಿಮ್ಮದ್ ಬಿಟ್ರೆ ನೀವು ಸುಮ್ಮನೆ ಇರ್ತೀರಾ?
ನಾವು ಬಿಟ್ಟಿಲ್ಲ ಸರ್.
ಅಲ್ಲ ಇವ ಆಯ್ತು, ನೀವು ಬಿಟ್ಟಿಲ್ಲ ಅಣ್ಣ,
ನಮ್ಮ ತಾಯಿ ಸತ್ತ ನಾನು ಬಿಟ್ಟಿಲ್ಲ.
ಆಯ್ತು. ನಿಮ್ ಗಾಡಿ ಯಾರಿದ್ಯಾ? ನಿಮ್ ಗಾಡಿಲಿ ಯಾರಿದೆ? ನೀವು ಬಿಟ್ಟಿಲ್ಲ, ನಿಮ್ ಗಾಡಿಲಿ ಯಾರಿದೆ? ನಮ್ ಗಾಡಿಲಿ ಯಾರಿಲ್ಲ.
ಬಿಟ್ಟಿಲ್ಲ ಸರ್.
ಅದು ನಿಮ್ ಗಾಡಿಲಿ ಯಾಕೆ ಯಾರಿದೆ?
ತಾಯಿ ಮೇಲೆ ಹಣ ಮಾಡ್ತಾ ಇದ್ದು ನಾನು ಬಿಟ್ಟಿಲ್ಲ.
ನಿಮ್ ಗಾಡಿಲಿ ಯಾಕೆ ಯಾರಿದೆ?
ಮೇಲೆ ಹಣ ಮಾಡ್ತಾ ಇದ್ದು ನಾನು ಬಿಟ್ಟಿಲ್ಲ.
ನೀವು ಬಿಟ್ಟಿಲ್ಲ ಗೊತ್ತು,
ತಾಯಿ ಮೇಲೆ, ತಾಯಿ ನಂಬುತ್ತೀರ ಹೋಗ್ಲಿ.
ನಾನು ನೀವ್ ನೀವ್ ಹೇಳಿ ಅರ್ಥ ಮಾಡ್ಕೊಂತಿದ್ದೀನಿ. ನಿಮ್ ಗಾಡಿಲಿ ಯಾಕೆ ಯಾರಿದೆ?
ಬಿಟ್ಟಿಲ್ಲ ಸರ್.
ನಿಮ್ ಗಾಡಿಲಿ ಯಾಕೆ ಯಾರಿದೆ?
ನಾವ್ ಯಾರ ಕೈಯಲ್ಲೂ ಬಿಡಿಸಿಲ್ಲ.
ನೋಡು ಗುರು, ನೀನು ambaji durga ಕೊಡ್ತೀನಿ ಅಂದರೆ ಇದೇ ಸೀನ್ ರಿಪೀಟ್ ಆಗುತ್ತೆ. ಸುಮ್ಮನೆ ಕಿತ್ತಾಡ್ಕೊಂಡು ಕಿತ್ತಾಡ್ಕೊಂಡು ಸಾಯ್ಬೇಕಿಲ್ಲಿ. ಸೊ ಯಾರು ಬರೋದು ಬೇಡ. ಬಂದರೂ ನೀವು ರಿಸ್ಕ್ ತೊಗೊಂಡು ಹೋಗ್ತೀನಿ ಅನ್ನೋ ಕೆಪಾಸಿಟಿ ಇದ್ದರೆ ಬಂದು ಹೋಗಿ. ಇಲ್ಲೆಲ್ಲ ಕ್ಲೋಸ್ ಮಾಡ್ತಾರೆ. ಇಲ್ಲಿ ಮತ್ತೆ ಇದೊಂದು ದಾರಿ ಇದೆ, ಹೋಗ್ಬೋದು, ಬಟ್ ರಿಸ್ಕು.
ಬಿಡಲ್ಲ. ಸುಮ್ಮನೆ ಅವಾಗಿಂದ ಬಡ್ಕೊ ಅಂತಾನೆ ಇದ್ದಾರೆ, ಜಗಳನೇ ಮಾಡ್ತಾನೆ ಇದ್ದಾರೆ ಮಾಡ್ತಾನೆ ಇದ್ದಾರೆ.